ಗ್ರಂಥಗಳಲ್ಲಿ ಸರ್, ಕೆಲ ಗ್ರಂಥಗಳಲ್ಲಿ, ಕೆಲ ಪುಸ್ತಕಗಳಲ್ಲಿ ದ್ವೇಷ ಬಿತ್ತಕ್ಕಂಥ ವರ್ಡ್ಸ್ಗಳಿದಾವೆ, ಅದ್ರ ಮೇಲೂ ಇದು ಪರಿಣಾಮ ಬೀರುತ್ತಾ ಹೇಗೆ ಏನು ಅಂತ ಸರ್, ಆ
ಸರ್, ಈ ಕಡೆ ನೋಡಿ
ಚೆಕ್ ಮಾಡ್ಬೇಕು.
ಬಗ್ಗೆ ಕೂಡ ಚರ್ಚೆ ಇದೆ.
ಈಗ ಇದುವರೆಗೂ ಬಂದಿರತಕ್ಕಂಥದ್ದೇನೂ ಇಲ್ಲ, ಇನ್ನು ಮುಂದೆ ಮಾಡಿದ್ರೆ ಬರ್ಬೋದೇನಪ್ಪ.
ಸರ್, ಈ ಕಡೆ ಟರ್ನ್ ಆಗಿದೆ.
ಸರ್, ಸಿ ಎಂ Siddaramaiah ಅವರು ಎರಡೂವರೆ ವರ್ಷ ಸಿ ಎಂ ಆಗಿ ನಾನೇ ಮುಂದುವರಿತೀನಿ ಅಂತ ಹೇಳಿದ್ರು ಸರ್.
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಲ್ವಾ?
ಮತ್ತು ಜನವರಿ ನಂತರ, ಸಂಕ್ರಾಂತಿ ಆದ ನಂತರ ಮತ್ತೆ ಡಿ ಕೆ ಶಿವರು ಆಗ್ತಾರೆ
ಇಲ್ಲ, ಸಂಕ್ರಾಂತಿ ಜನವರಿ ಒಳಗೆ, ಸಂಕ್ರಾಂತಿ ಒಳಗೆ
ಈಗ ಅದ್ರ ಬಗ್ಗೆ ಹೈಕಮಾಂಡ್ ಏನು ಹೇಳಿದ್ದಾರೆ ನಮಗೆ, ಎಲ್ಲೂ ಮಾಧ್ಯಮಗಳ ಮುಂದೆ ಹೇಳಬೇಡಿ ಅಂತ ಹೇಳಿದ್ದಾರೆ ವಿಶೇಷವಾಗಿ ಅಲ್ವಾ?
ಸರ್. ಟಿಫನ್ ಮೀಟಿಂಗ್ ಯಾವುದೂ ಹೋಗಿಲ್ಲ ಸರ್ ನೀವು?
ಹಾಂ,
ಟಿಫನ್ ಮೀಟಿಂಗ್
ಡಿನ್ನರ್
ಈಗ ಇನ್ನೊಂದು ಬೆಳಗಾಮಲ್ಲಿ ನಾವು ಊಟಕ್ಕೆ ತಿಂಡಿಗೆ ಸೇರ್ತಾನೆ ಇರ್ತೀವಿ, ಅದರಲ್ಲೇ ತಪ್ಪೇನೂ ಇಲ್ಲ. ಇವತ್ತೇ ಅಲ್ಲ, ಎರಡು ಸಾವಿರದ ಆರರಿಂದ ಕೂಡ ಬೆಳಗಾಮಲ್ಲಿ ಸೇರ್ತಾನೆ ಇರ್ತೀವಿ, ಹೊಸದೇನೇ ಇಲ್ಲ.
ನಾವು ಅವರು ಸೇರಿದ್ದೇವೆ ಮೊನ್ನೆ. ನಾವೆಲ್ಲ ಅವರು ಸೇರ್ತಿರ್ತಾರೆ, ವಿರೋಧ ಪಕ್ಷದವ್ರು ಸೇರ್ತಾರೆ, ಅದೇನು ತಪ್ಪಿದೆ?
ಬೆಂಗಳೂರಲ್ಲೂ ಸೇರ್ತೀವಿ, ವಿರೋಧ ಪಕ್ಷದವರು ಸೇರ್ತಾರೆ.
ಸರ್
ನೀವು ಮಾಧ್ಯಮದವ್ರು ಬೆಳಗಾಂ ಬಂದಾಗ ನೀವು ಊಟಕ್ಕೆ ಸೇರಲ್ವಾ?
ಸರ್ ಈಗ ನಮ್ಮ ಜಿಲ್ಲಾ ಉಸ್ತು
ಅಲ್ಲ ಸರ್, ಅದೇ ಸಿ ಎಂ ಬದಲಾವಣೆ ಆಗ್ತಾ ಇಲ್ಲ, ಹಿಂಗಾಗಿ ಒಂದು ಸ್ವಲ್ಪ.
ಊಟ ಈಗ ಏನಿಲ್ಲ, ಊಟಕ್ಕೆ ಸೇರಿದ್ದು ಅಲ್ಲಿ ಹೊರಗೆ ಬೆಂಗಳೂರಿಂದ ಬಂದಿರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ, ಫ್ರೀಯಾಗಿರ್ತೀವಿ, ಊಟಕ್ಕೆ ಸೇರ್ತೀವಿ. ಬೆಂಗಳೂರಲ್ಲಾದರೆ ಸಮಯ ಎಲ್ಲಿರುತ್ತೆ? ಮದುವೆ ಹೋಗ್ಬೇಕು, ಫಂಕ್ಷನ್ಗೆ ಹೋಗ್ಬೇಕು, ನಮ್ಗೆ ಸಮಯನೇ ಇರೋದಿಲ್ಲ. ಆದ್ದರಿಂದ ಅದೇನು ತಪ್ಪೇನೇ ಇಲ್ಲ, ರಾಜಕೀಯ ಮಾತಾಡೋದಿಲ್ಲ ಅಲ್ಲಿ, ಸುಮ್ಮನೆ ಕೂತು ಊಟ ಮಾಡ್ತೀವಿ ಅಷ್ಟೇ,
ಸರ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ಎಂ ಪಾಟೀಲ್ ಹೇಳಿದ್ದಾರೆ ಸರ್, ಈಗ ಲಿಂಗಾಯತ ಶಾಸಕರೊಂದು ಡಿನ್ನರ್ ಮೀಟ್ ಮಾಡ್ತೀವಿ ಅಂತ ಹೇಳಿ ಸರ್.
ತಪ್ಪೇನೇ ಇಲ್ಲ ಮಾತು. ಈಗ ಎಸ್ ಸಿ ಎಸ್ ಟಿಸು ಹಾಂ ಅವರು
ಸೆಷನ್ ಮುಗೀತಲ್ಲಪ್ಪ, ಮುಗಿದೋಯ್ತಲ್ಲ. ಈಗ ಸೆಷನ್ಕಿಂತ ಮೊದಲು ಹೇಳಿದ್ರೆ
ಅಲ್ಲ, ಟೈಮ್ ಡೇಟ್
ಈಗ ಅವ್ರ
ಮಾಡ್ತಿದ್ವಿ.
ಹೇಳ್ತಾರೆ ಅಂತ ಹೇಳಿದ್ರು ಸರ್.
ಸಮಸ್ಯೆಗಳು, ಈಗ ಲಿಂಗಾಯತರಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳನ್ನ ಮಾತಾಡೋದಕ್ಕೆ ಅದಕ್ಕೆ ಪರಿಹಾರ ಬೇಕಲ್ಲ, ಅದಕ್ಕೆ ಸೇರಿದ್ರೆ ತಪ್ಪೇನಿದೆ?
ಮಾಡಿ ಮಾಡ್ಬ ತಪ್ಪೇನಿದೆ?
ಸರ್, ಇನ್ನೊಂದು ಈಗ ಡಿ ಕೆ ಶಿವಕುಮಾರ್ ನಿನ್ನೆ ಕೊರತು ನನ್ನ ಮಧ್ಯೆ ಒಂದು ಮಾತಾಗಿದೆ ಅಂತ ಅವ್ರು ಹೇಳಿದ್ದಾರೆ
ಒಂದು ಒಪ್ಪಂದ ಒಪ್ಪಂದ ಆಗಿದೆ ಅಂತ
ನೀವು ಅವ್ರನ್ನೇ ಕೇಳ್ಕೊಳ್ಳಿ, ನಮಗೆ ಗೊತ್ತಿಲ್ಲಪ್ಪ.
ಸದನದಲ್ಲಿ. ಅಲ್ಲ, ಸದನದೊಳಗೆ.
ಹೈಕಮಾಂಡ್ ಹೈಕಮಾಂಡ್ ಕೇಳಿ
ಗ್ರಂಥಗಳಲ್ಲಿ ಸರ್, ಕೆಲ ಗ್ರಂಥಗಳಲ್ಲಿ, ಕೆಲ ಪುಸ್ತಕಗಳಲ್ಲಿ ದ್ವೇಷ ಬಿತ್ತಕ್ಕಂಥ ವರ್ಡ್ಸ್ಗಳಿದಾವೆ, ಅದ್ರ ಮೇಲೂ ಇದು ಪರಿಣಾಮ ಬೀರುತ್ತಾ ಹೇಗೆ ಏನು ಅಂತ ಸರ್, ಆ
ಸರ್, ಈ ಕಡೆ ನೋಡಿ
ಚೆಕ್ ಮಾಡ್ಬೇಕು.
ಬಗ್ಗೆ ಕೂಡ ಚರ್ಚೆ ಇದೆ.
ಈಗ ಇದುವರೆಗೂ ಬಂದಿರತಕ್ಕಂಥದ್ದೇನೂ ಇಲ್ಲ, ಇನ್ನು ಮುಂದೆ ಮಾಡಿದ್ರೆ ಬರ್ಬೋದೇನಪ್ಪ.
ಸರ್, ಈ ಕಡೆ ಟರ್ನ್ ಆಗಿದೆ.
ಸರ್, ಸಿ ಎಂ Siddaramaiah ಅವರು ಎರಡೂವರೆ ವರ್ಷ ಸಿ ಎಂ ಆಗಿ ನಾನೇ ಮುಂದುವರಿತೀನಿ ಅಂತ ಹೇಳಿದ್ರು ಸರ್.
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಲ್ವಾ?
ಮತ್ತು ಜನವರಿ ನಂತರ, ಸಂಕ್ರಾಂತಿ ಆದ ನಂತರ ಮತ್ತೆ ಡಿ ಕೆ ಶಿವರು ಆಗ್ತಾರೆ
ಇಲ್ಲ, ಸಂಕ್ರಾಂತಿ ಜನವರಿ ಒಳಗೆ, ಸಂಕ್ರಾಂತಿ ಒಳಗೆ
ಈಗ ಅದ್ರ ಬಗ್ಗೆ ಹೈಕಮಾಂಡ್ ಏನು ಹೇಳಿದ್ದಾರೆ ನಮಗೆ, ಎಲ್ಲೂ ಮಾಧ್ಯಮಗಳ ಮುಂದೆ ಹೇಳಬೇಡಿ ಅಂತ ಹೇಳಿದ್ದಾರೆ ವಿಶೇಷವಾಗಿ ಅಲ್ವಾ?
ಸರ್. ಟಿಫನ್ ಮೀಟಿಂಗ್ ಯಾವುದೂ ಹೋಗಿಲ್ಲ ಸರ್ ನೀವು?
ಹಾಂ,
ಟಿಫನ್ ಮೀಟಿಂಗ್
ಡಿನ್ನರ್
ಈಗ ಇನ್ನೊಂದು ಬೆಳಗಾಮಲ್ಲಿ ನಾವು ಊಟಕ್ಕೆ ತಿಂಡಿಗೆ ಸೇರ್ತಾನೆ ಇರ್ತೀವಿ, ಅದರಲ್ಲೇ ತಪ್ಪೇನೂ ಇಲ್ಲ. ಇವತ್ತೇ ಅಲ್ಲ, ಎರಡು ಸಾವಿರದ ಆರರಿಂದ ಕೂಡ ಬೆಳಗಾಮಲ್ಲಿ ಸೇರ್ತಾನೆ ಇರ್ತೀವಿ, ಹೊಸದೇನೇ ಇಲ್ಲ.
ನಾವು ಅವರು ಸೇರಿದ್ದೇವೆ ಮೊನ್ನೆ. ನಾವೆಲ್ಲ ಅವರು ಸೇರ್ತಿರ್ತಾರೆ, ವಿರೋಧ ಪಕ್ಷದವ್ರು ಸೇರ್ತಾರೆ, ಅದೇನು ತಪ್ಪಿದೆ?
ಬೆಂಗಳೂರಲ್ಲೂ ಸೇರ್ತೀವಿ, ವಿರೋಧ ಪಕ್ಷದವರು ಸೇರ್ತಾರೆ.
ಸರ್
ನೀವು ಮಾಧ್ಯಮದವ್ರು ಬೆಳಗಾಂ ಬಂದಾಗ ನೀವು ಊಟಕ್ಕೆ ಸೇರಲ್ವಾ?
ಸರ್ ಈಗ ನಮ್ಮ ಜಿಲ್ಲಾ ಉಸ್ತು
ಅಲ್ಲ ಸರ್, ಅದೇ ಸಿ ಎಂ ಬದಲಾವಣೆ ಆಗ್ತಾ ಇಲ್ಲ, ಹಿಂಗಾಗಿ ಒಂದು ಸ್ವಲ್ಪ.
ಊಟ ಈಗ ಏನಿಲ್ಲ, ಊಟಕ್ಕೆ ಸೇರಿದ್ದು ಅಲ್ಲಿ ಹೊರಗೆ ಬೆಂಗಳೂರಿಂದ ಬಂದಿರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ, ಫ್ರೀಯಾಗಿರ್ತೀವಿ, ಊಟಕ್ಕೆ ಸೇರ್ತೀವಿ. ಬೆಂಗಳೂರಲ್ಲಾದರೆ ಸಮಯ ಎಲ್ಲಿರುತ್ತೆ? ಮದುವೆ ಹೋಗ್ಬೇಕು, ಫಂಕ್ಷನ್ಗೆ ಹೋಗ್ಬೇಕು, ನಮ್ಗೆ ಸಮಯನೇ ಇರೋದಿಲ್ಲ. ಆದ್ದರಿಂದ ಅದೇನು ತಪ್ಪೇನೇ ಇಲ್ಲ, ರಾಜಕೀಯ ಮಾತಾಡೋದಿಲ್ಲ ಅಲ್ಲಿ, ಸುಮ್ಮನೆ ಕೂತು ಊಟ ಮಾಡ್ತೀವಿ ಅಷ್ಟೇ,
ಸರ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ಎಂ ಪಾಟೀಲ್ ಹೇಳಿದ್ದಾರೆ ಸರ್, ಈಗ ಲಿಂಗಾಯತ ಶಾಸಕರೊಂದು ಡಿನ್ನರ್ ಮೀಟ್ ಮಾಡ್ತೀವಿ ಅಂತ ಹೇಳಿ ಸರ್.
ತಪ್ಪೇನೇ ಇಲ್ಲ ಮಾತು.
ಸೆಷನ್ ಮುಗೀತಲ್ಲಪ್ಪ, ಮುಗಿದೋಯ್ತಲ್ಲ ಈಗ
ಈಗ ಎಸ್ ಸಿ ಎಸ್ ಟಿಸು ಹಾಂ ಅವರು
ಅಲ್ಲ,
ಸೆಷನ್ಕಿಂತ ಮೊದಲು ಹೇಳಿದ್ರೆ
ಈಗ
ಟೈಮ್ ಡೇಟ್
ಮಾಡ್ತಿದ್ವಿ.
ಅವ್ರ ಸಮಸ್ಯೆಗಳು, ಈಗ ಲಿಂಗಾಯತರಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳನ್ನ ಮಾತಾಡೋದಕ್ಕೆ ಅದಕ್ಕೆ ಪರಿಹಾರ ಬೇಕಲ್ಲ, ಅದಕ್ಕೆ ಸೇರಿದ್ರೆ
ಹೇಳ್ತಾರೆ ಅಂತ ಹೇಳಿದ್ರು ಸರ್.
ಮಾಡಿ ಮಾಡ್ಬೋದು, ತಪ್ಪೇನಿದೆ?
ತಪ್ಪೇನಿದೆ?
ಸರ್, ಇನ್ನೊಂದು ಈಗ ಡಿ ಕೆ ಶಿವಕುಮಾರ್ ನಿನ್ನೆ ಗೋಕರ್ಣ.